ಒಂದು ಕರ್ಮ, ಇನ್ನೊಂದು ಪ್ರಾರಬ್ಧ.
ಇನ್ನೊಂದು ಹೌದ್ರಿಪ್ಪ, ಹೌದು.
ನಾ ಏನ್ ಹೇಳಿದ,
ಏನ್ರಿಪ್ಪ?
ಕರ್ಮ ಅಂದ್ರ ಕಾಯಕ ಕ್ರಿಯೆ.
ಹಾ ಹಾ
ಇದನ್ನೇ ಒಂದು ಕರ್ಮ.
ಹಾ
ನಾವು ಮಾಡೋ ಕಾಯಕ ಸುದ್ದಿದ್ರ ಭಗವಂತ ನಮ್ಮ ಸದಾ ಬೆನ್ನಿಂದ ಇರ್ತಾನ ಅಂತ ನಾ ಹೇಳಿದ.
ಹೌದು ಹೌದು, ನೀವು ಹೇಳಿರಿಪ್ಪ, ಹೌದು.
ಇವ್ರೇನ್ ಹೇಳಿದ್ರು, ಪ್ರಾರಬ್ಧ ಪ್ರಾರಬ್ಧದಿಂದ ಜಗತ್ತಿನೊಳಗೆ ಎಲ್ಲಾದ, ನೀ ಏನ್ ಮಾಡುದು ನಿಂದೆಲ್ಲ ಸುಳ್ಳದ, ಪ್ರಾರಬ್ಧದಿಂದ ಜಗತ್ತದೊಳಗೆ ಏನಾರಿ ಆಗಿತ್ತಂದ್ರೆ ಹೇಳು, ಮಾಡಂಗ ಮಾಡಿದ್ರ ಆಗಂಗಿ ಆಗೋದ ಅಂತ ಹೇಳಿ ಪ್ರಾರಬ್ಧ ಪಾಯ ಹಚ್ಚದ್ರಿ.
ಹಾ ಹೌದು ಹೌದು. ಹೌದ್ ಹೌದ್ರಿಪ್ಪ, ಹಚ್ಚಾರಿ ಸರು.
ಓ ಮಾಡು ಮಾಡ್ತಾರವ್ರ,
ಹಾ ಹಾ ಮಾಡ ಮಾತಾರ ಮಕ್ಕೊಂದ್ ಮನುಷ್ಯ ಎದ್ದು ಕುಡಿಲಕತ್ತನ್ರಿಪ್ಪ.
ಇವತ್ತು ನಿಮ್ಮ ಭಯ ಒಳಗ ಇದರ ಒಬ್ಬ ಬಿಟೆಕ್ ಸಿವಿಲ್ ಇಂಜಿನಿಯರ್ ಅಂದ್ರ ನಿಮ್ಮ ಬಿಲ್ಡಿಂಗ್ ಪಾಯ ಮಜಬೂತಿತ್ತಂದ್ರ ಪ್ರಾರಬ್ಧ ನಿಂದಿರ್ತದ.
ಹಾ ಹಾ ಅಂದ್ರೆ ಬಿಲ್ಡಿಂಗ್ ನಿಂದಿರ್ತದ.
ಲೇಖ ಆ ಪಾಯ ಬ್ರೇಕರ್ ಹಚ್ಚಿ ಹೊಡಿತದ ಎಚ್ಚರ್ಲೆ ಹಾಡಿಕೆಯಲ್ಲಿ.
ಹೌದು ಹೌದು, ಬಂದು ಹತ್ತಂಗ ಹತ್ತದ ಡಗ ಡಗ ಡಗ.
ನಾ ಹೇಳ್ದ, ನಿಮ್ಮಲ್ಲಿ ಸೂಕ್ಷ್ಮ ಅಹಂಕಾರ ಅನ್ನೋದು ಇತ್ತಂದ್ರ ಹನ್ನೊಂದನೇ ಋತುರಾಗಿ ಹುಟ್ಟಿ ಬಂದು ಹನುಮಂತ ರಾವಣನ ಗರ್ವಹರಣ ಮಾಡ್ದ.
ಹಾ ಹೌದು. ಹೌದ್
ಹಂಗ ನಾ ಬಹಳ ಶಾಣೆ ಅದಿನಂತ ನೀವೇನಾರಿ ಅಂದ್ರೆ ಮದವಲ್ ಮುತ್ತ ಅನ್ನೋ ಕೃಪಾದಿಂದ ಉಟಗಿ ರಾಹುಲ ಮಾಸ್ತರ್ ನಿಮ್ಮ ಗರ್ವಹರಣ ಮಾಡ್ತಾನಂತ ಹೇಳಿ ನಾನು ನಿಮಗೊಂದು ಮಾತಂದಿದ.
ಹಾ ಹಾ ಹೌದು ಹೌದು ಅಂದಿರಿಪ್ಪ.
ನೀವೇನಂದ್ರಿ, ಮತ್ತ ನೀವೆಲ್ಲ ಹತ್ತಿದ್ದವ್ರೆ ಲಂಕಾ ಉಳಿಸ್ಕೋಬೇಕಾಗಿತ್ತು ಪ್ರಯತ್ನದಿಂದ, ನಿಮ್ಮ ಪ್ರಾರಬ್ಧದಿಂದ ಲಂಕಾ ಸುಟ್ಟದತ್ತ ನೀವೊಂದು ಮಾತು ಹೇಳಿದ್ರಿ.
ಹಾ ಹೌದಾ ಹೌದು ಹೇಳ್ಯಾರಿಪ್ಪ ಸರ್.
ಅದು ಪ್ರಾರಬ್ಧ, ಅದು ಪ್ರಾರಬ್ಧದಿಂದ ಸುಟ್ಟಿಲ್ರಿ ಮಾಳೋ ಮಾಸ್ತರ್ ಅವ್ರ.
ಕರ್ಮ ಕರ್ಮ ಮತ್ ಹೆಂಗ್ರಿಪ್ಪ?
ಯಾವಾಗ ರಾವಣ ಸೀತಾಗ ಒಯ್ಬೇಕಂತ ಹನುಮಂತ ಲಂಕಾ ಪಟ್ಟಣದೊಳಗಿಟ್ಟಿದ, ಹನುಮಂತನ ಬಾಲಿಗೆ ಬೆಂಕಿ ಹಚ್ಚದ ಯಾರು?
ಹತ್ ಯಾರಿಪ್ಪ?
ರಾವಣ.
ಹೌದು, ರಾವಣ ಹಚ್ಚದ.
ಅವಾಗ ಹನುಮಂತ ವಿಚಾರ ಮಾಡ್ತಾನ, ನಾವೇನಾರು ಹಿಂಗೆ ಮಾಡ್ಕೋತು ನನ್ನ ಪ್ರಾರಬ್ಧ ಕರ್ಮ ಹೇಳಿ ಗಪ್ಪು ಕೂತಂದ್ರ ಅಧೋಗತಿ ಆಗ್ತದ.
ಹಾ ಹಾ ಹತ್
ಇವತ್ತ ರಾವಣನಲ್ಲಿ ಗರ್ವ ಬಂದಾದಂದ್ರ ಪ್ರಯತ್ನದಿಂದ ಇವನ ಲಂಕಾ ಸುಡ್ಬೇಕಂತೇಳಿ ಅದೇ ಬಾಲಿದ ಹಚ್ಚಿದ ಬೆಂಕಿ ತಗೊಂಡು ಸುತ್ತ ಲಂಕಾ ಸುತ್ತದತ್ತ ಮುಂದ ಪ್ರಯತ್ನದಿಂದ ರಾವಣನ ಲಂಕಾ ಸುಟ್ಟದ, ರಾವಣನ ಲಂಕಾ ಸುಟ್ಟದ.
ಹೌದ ಹೌದು ಹೌದು ಹೌದು, ಬರ್ಲಿ ಹುಲಿ.
ಅದರಂತೆ ಈ ಭಯ ಒಳಗೆ ನೀವೇನು ಪ್ರಾರಬ್ಧ ಪ್ರಾರಬ್ಧ ಅಂತ ಹೇಳಿ ಏನು ಬಡಬಡಿಸ್ಲತ್ತೀರಲ್ಲ, ಇವತ್ತ ಪ್ರಯತ್ನದಿಂದ ನಿಮ್ಮ ಲಂಕಾ ಸುಡಾಮುಟ್ಟಿಗೆ ರಾಹುಲ್ ಮಾಸ್ತರನ ಎಚ್ಚರಲ್ಲಿ ಹಾಡಿಕೆಯಲ್ಲಿ ಇವತ್ತು ಹೇಳಿದ್ರಿ ನೀವು.
ಹಾ ಹಾ ಹತ್ ಹೌದು. ಹಾ ಹಾ ಹೌದಾ ಹುಲಿ? ಹಾ
ಪ್ರಾರಬ್ಧದಿಂದ ಒಂದು ದಂತ ಕತಿ ಹೇಳಿದ್ರಿ.
ಹೌದು ಹೇಳ್ಯಾರಿಪ್ಪ.
ಆ ಯಮರಾಜ ಮ್ಯಾಗಿಂದ ಬಿಟ್ಟು ತಳಗಿಂದ ಹೊಂಟತ, ಪ್ರಾರಬ್ಧ ಕರ್ಮ ಯಾರಿಗೆ ಬಿಟ್ಟಿಲ್ಲ.
ಹಾ ಹಾ ಹೌದು, ಚೀಟಿ ಬುಡಕ್ ಬರ್ಲಾತ್ರಿ.
ಪ್ರಯತ್ನದಿಂದ ಜಗತ್ತದೊಳಗೆ ಏನಾಗ್ಯದ ಹೇಳ್ತೀನಿ ಕೇಳ್ರಿ.
ಏನಾಗಿದ್ರಪ್ಪ ಬರ್ಲ?
ಯಾವ ಬಿಜಾಪುರ ಜಿಲ್ಲೆಯ ಕರ್ನಾಟಕದಲ್ಲಿ ಆಲಮೇಲದೊಳಗೆ ಹುಟ್ಟಿ ಬಂದ್ರು ಯಾರು?
ಯಾರೀಪ್ಪ?
ತಾಯಿ ದೊಡ್ಡಮ್ಮ ತಂದೆ ಭೀಮಸೇಮನ ಪುಣ್ಯ ಉದರದಿಂದ ರಾಮಲಿಂಗಾಗಿ ಹುಟ್ಟಿ ಬಂದ.
ಹೌದು, ರಾಮಲಿಂಗ ಹುಟ್ಟಿ ಬಂದರು.
ಹುಟ್ಟಿ ಬಂದು ತಾಯಿ ತಂದೆ ಇಬ್ರು ಕೂಡಿ ಎಲ್ಲಿ ಹೋದ್ರು?
ಎಲ್ಲಿಗ್ರಿಪ್ಪ?
ಸೊಲ್ಲಾಪುರ ಸಿದ್ದರಾಮನ ಜಾತ್ರೆಗೆ ಹೋಗಿದ್ರು ತಾಯಿ ತಂದೆ ಕೂಡಿ.
ಹೌದು, ಇಬ್ಬರು ತಾಯಿ ತಂದೆ ಕೂಡಿ.
ತಾಯಿ ತಂದೆ ಹೋದಂತ ಸಮಯದೊಳಗೆ ತಾಯಿ ವಿಚಾರ ಮಾಡ್ತಾಳ, ಸಿದ್ದರಾಮನ ದರ್ಶನ ಮಾಡುವುದಂದ್ರ ಪಂಚಾಮೃತ ಬಾಣದ ಎಡಿ ನಾ ತಗೊಂಡು ಹೋಗ್ಬೇಕಂತೇಳಿ ಒಂದು ಅನ್ನದ ಎಡಿ ತಗೊಂಡು ಸೊಲ್ಲಾಪುರಕ್ಕೆ ಬಂದ್ರು ತಾಯಿ ಮಗ.
ಏನಾಯ್ತ್ರಿಪ್ಪ? ಹಾ ಹಾ ಹೌದು. ಹಾ ಹಾ ಹೌದ್
ಸಿದ್ದರಾಮನ ದರ್ಶನ ಮಾಡೋಕ್ಕಿಂತ ಮೊದಲ ಈ ಒಂದು ಕೆರೆ ಒಳಗ ಕೈಕಾಲು ಮುಖ ತಕ್ಕೊಂಡು ಜರ್ತಕ್ಕ ನಾವು ದರ್ಶನ ತಗೊಂಡೇವಂದ್ರ ನಾವು ಬಂದಿದ್ದು ಪುಣ್ಯ ಪ್ರಾಪ್ತಿ ಆಗ್ತದ.
ಹೌದು. ಹತ್
ಅಲ್ಲಿ ಹೋಗಿ ಕೈಕಾಲು ಮುಖ ತಕ್ಕೋಬೇಕಂತ ಹೇಳಿ ಆ ಕೆರೆ ಒಂದು ಕಟ್ಟಿ ಮ್ಯಾಗ ಏನ್ ಮಾಡಿದ್ರು, ಆ ತಂದಿರ್ತಕ್ಕಂತ ಬುತ್ತಿ ಎಡಿ ಇಟ್ರು.
ಹೌದು, ಏನು ಮಾಡಿದ್ರಿಪ್ಪ? ಹೌದು.
ತಾಯಿ ಕಾಲ ಮರಿ ತಕ್ಕೊಳಕ್ ಹೋದಳು. ಸಣ್ಣ ಮಗ ರಾಮಲಿಂಗಗ ಮುಂದೆ ಕುಂಡ್ರಿಸಿ ಹೋದಳು.
ಹೌದ್ರಿಪ್ಪ, ಏನಾಯ್ತ್ರಿಪ್ಪ?
ತಾಯಿ ಕೈಕಾಲು ಮುಖ ತಕ್ಕೊಂಡು ಬರುದ್ರೊಳಗ ಒಂದು ನಾಯಿ ಬಂದು ಬುತ್ತಿಗೆ ಬಾಯಿ ಹಾಕಿತ್ತು ನೋಡ್ರಿ ಪುಣ್ಯಾತ್ಮ.
ಹೌದು, ನಾಯಿ ಬಂದ ಬುತ್ತಿಗೆ ಬಾಯಿ ಹಾಕಿದಾಗ.
ನಾಯಿ ಬಂದು ಬುತ್ತಿಗೆ ಬಾಯಿ ಹಾಕಿ ಇನ್ನೇನು ಎಡಿತಿತ್ತು, ರಾಮಲಿಂಗ ಕಂದು ಮುಂದೆ ಕೂತಿದ.
ಹೌದಪ್ಪ, ಹೌದು.
ತಾಯಿ ಹಡಬಡಿಸಿ ಬಂದು ನೋಡ್ತಾಳ, ಸಿದ್ದರಾಮಗ ತಲುಪಬೇಕಾದಂತ ಎಡಿ ಏಕೋಚಿತ ಒಂದು ನಾಯಿ ತಿಲ್ಲುತ್ತದಂತೇಳಿ ಆಕ್ರೋಶದಿಂದ ಕಲ್ಲು ತುಂಡು ನಾಯಿಗೆ ಹೊಡೆದಳು.
ಹಾ ಹಾ ಹೌದಪ್ಪ, ಹೊಡೆದಾಗ ಏನಾಯ್ತ್ರಿಪ್ಪ?
ನಾಯಿಗೆ ಹೊಡೆದ ಕಾಲಕ್ಕೆ ನಾಯಿಗೆ ಕಳುವು ಜಾಗಿಗೆ ಬಿಡಿತು.
ಹೌದು.
ಅವಾಗ ನಾಯಿ ದೇಹ ಬಿಡ್ತು.
ಹಡ
ತಾಯಿಗೆ ಚಿಂತಾಯ್ತು, ಹೇ ಭಗವಂತ, ಹೇ ಕರುಣಾನಿಧಿ, ಅಪತ್ತು ಬಾಂಧವ, ಎಂತ ಸಂಕಟ ತಂದೆಯೋ
ಹೌದ್ರಿಪ್ಪ, ಹೌದು.
ಸಿದ್ದರಾಮ, ನಿನ್ನಲ್ಲಿ ಪುಣ್ಯ ಪ್ರಾಪ್ತಿ ಮಾಡ್ಕೊಳಕಂತ ಹೇಳಿ ನಾ ಬಂದಿದ ಕಂಡೋ ಬಂದೆ ಪ್ರತಿ ಅವತಾರಿ ಒಂದು ನಾಯಿಗೆ ಹೊಡೆದು ಪಾಪಕ್ಕೆ ಗುರಿಯಾದ ಭಗವಂತ, ಇದು ಎಂತ ಸತ್ತು ಪರೀಕ್ಷೆ ತಂದೆಯೋ ಅಂತ ಹೇಳಿ ದುಃಖ ಮಾಡಿ ಅಳ್ಳಾತ್ಳು.
ಹೌದಪ್ಪ, ಹೌದು.
ಅವಾಗ ಸಣ್ಣ ಮಗ ರಾಮಲಿಂಗ ಬಂದ ತಾಯಿಗೆ ಹೇಳ್ತಾನ, ಏ ತಾಯಿ, ದುಃಖ ಮಾಡಬೇಡವ, ಈ ನಾಯಿ ಸತ್ತಿಲ್ಲ, ಜೀವಂತ ಅದಂದ.
ಏನ್ ಹೇಳ್ತೇನ್ರಿಪ್ಪ? ಹಾ ಹಾ ಹೌದಪ್ಪ, ಹೌದು.
ಇಲ್ಲೋ ಕಂದ, ಯಾಕೆ ಸುಳ್ಳು ಮಾತಾಡ್ಲತ್ತೀವಿ?
ಹಾ ಹಾ ಹೌದು, ಪ್ರಾಣ ಹೋಗ್ಯಾವ.
ನನ್ನ ಕೈಲಿ ನಾನೇ ಹೊಡೆದಿನ ಕಂದ, ಈ ನಾಯಿ ದೇಹ ಬಿಟ್ಟದಂದ.
ಹೌದು ಹೌದ್ರಿಪ್ಪ, ಹೌದು.
ಇಷ್ಟ್ರ ಒಳಗ ನಾಯಿ ಮಾಲಕ ಅದನ್ನು ನೋಡಿ ಹುಡುಕ್ಯಾಡ್ಕೊತ ಹುಡುಕ್ಯಾಡ್ಕೊತ ಬಂದು ನೋಡೋದ್ರೊಳಗೆ ನಾಯಿ ದೇಹ ಬಿಟ್ಟಿತ್ತು.
ಹೌದಪ್ಪ, ಹೌದು.
ಏತಲ ಲಕ್ಷ ಲಕ್ಷ ಖರ್ಚು ಮಾಡಿ ಈ ನಾಯಿ ಆಲನ ಪಾಲನ ನಾ ಮಾಡಿದ, ಇದು ನಾಯಿನ ಹೊಡೆದವ್ರು ಯಾರು?
ಹೌದು.
ಅವಾಗ ತಾಯಿ ಹೇಳ್ತಾರಪ್ಪ, ತಿಳಿದರಲ್ಲಿ ತಿಳಿಲಾರದಲ್ಲಿ ಈ ನಾಯಿಗೆ ನಾ ಹೊಡೆದಿದ್ದ, ನಂದು ತಪ್ಪಾಗ್ಯದ ತಂದಿ, ನನಗೆ ಏನು ಶಿಕ್ಷೆ ಕೊಡ್ತಿ ಕೊಡು ಅಂದ.
ಹೌದಪ್ಪ, ಹೌದು. ಹಾ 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 ತಪ್ಪನ ಬೇಡ.
ಅವಾಗ ತ ಮಗ ಹೇಳ್ತಾನೆ, ಯವ್ವ ನೀ ಯಾಕೆ ತಪ್ಪಲ್ಲತ್ತಿದಿ? ನಾಯಿ they ಬಿಟ್ಟಿಲ್ಲ, ನಾಯಿ ಮಕ್ಕೊಂಡದಂದ.
ಹೌದು. ಹಾ
ಅವಾಗ ಮಾಲಕಗೆ ಸಿಟ್ಟು ಬಂದತನ, ಏನೋ ತಾಯಿ ಮಗ ಏನ ಆಟ ಚೀರಿ,
ಹಾ ಹಾ ಸಣ್ಣಗೆ ಏನು ಆಟತ್ತೀರಿ?
ನಿಮ್ಮ ಸತ್ತದ ನೀ ಸತ್ತಿಲ್ಲ ಅನ್ನೋದು ನಮಗ್ ಹುಚ್ಚರೊಳಗೆ ತೆಗಿಲಿತ್ತಿದಲ್ಲ. ಇಂಥ ಜಾತ್ರೆ ಒಳಗ ನಾಯಿ ಮನಗುತ್ತದಂದ್ರ ನಮ್ಮ ತಲೆ ಕೆಟ್ಟದನು, ಎಬಸ್ಸು ನೋಡ ನಾಯಿಗಂದ ನೋಡ್ರಿ ಪುಣ್ಯಾತ್ಮ.
ತಗೋ ಹೆಂಗೆ ಎಬ್ಬಸ್ತಾನ.
ಅವಾಗ ಐದಾರು ವರ್ಷದ ಕಂದ ರಾಮಲಿಂಗ ಕೊಳ್ಳ ಒಳಗೆ ಇರ್ತಿರ್ತಕ್ಕಂಥ ಒಂದು ಶಲ್ಯ ತೆಗೆದು ಭಗವಂತಗೆ, ಹೇ ಗುರುನಾಥ, ನಾವು ಮಾಡುವುದು ಕಾಯಕ ಸತ್ಯ ಇದ್ರ ಈ ಸತ್ಯ ನಾಯಿ ಹೇಳ್ಬೇಕಂತೇಳಿ ಶಲ್ಯ ಎಲಿನಿಂದ ಬಾಲಿನವರಿಗೆ ಜಗ್ಗಟ್ಟಿಗೆ ಸತ್ತ ನಾಯಿ ಎದ್ದದ ಆತ್ಮ.
ಹಾ ಹಾ ಹಡ ಹೌದು, ಹೊಡೆ ಬರ್ಲತ್ತಾಳೆ.
ಅವಾಗ ಸತ್ತ ನಾಯಿ ಮಾಲಕನ ಬೆನ್ನು ಬಿಟ್ಟು ರಾಮಲಿಂಗನ ಬೆನ್ನು ಹತ್ಲತ್ತು.
ಹಾ ಹಾ
ಅವಾಗ ಮಾಲಕ ನಾಯಿಗೆ ಕರೆದ್ರ ನಾಯಿ ಬರಲಿಲ್ಲ, ಚಿಂತೆ ಆಯ್ತು. ಹೇ ರಾಮಲಿಂಗ ನಿಂದ್ರಂದ.
ಹಾ ನಿಂದ್ರಿಪ್ಪ.
ಈ ನಾಯಿಗೆ ಲಕ್ಷ ಲಕ್ಷ ಖರ್ಚು ಮಾಡಿ ನಾ ಇದಕ್ಕೆ ಜೋಪಾನ ಮಾಡಿದ, ಒಂದೇ ಒಂದು ಸಲ ಇದಕ್ಕೆ ಜೀವದಾನ ಮಾಡಿದಿ, ನಾಯಿ ನಿನ್ನ ಬೆನ್ನ ಹತ್ತಿ ಬರ್ಲತ್ತದ, ಏನ ಕಾರಣ ಅಂತ ಹೇಳಿ ಕೇಳ್ದ.
ಹೌದು ಹೌದು, ಏನ್ ಹೇಳ್ದಪ್ಪ?
ಅವಾಗ ಐದಾರು ವರ್ಷದ ಕಂದ ಹೆಂಗ ಶಾಸ್ತ್ರ ಬಿಡಿಸ್ತಾನ ನೋಡ್ರಿ ಪುಣ್ಯಾತ್ಮರೇ.
ಹೆಂಗ ಕೇಳ್ರಪ್ಪ?
ಸೊಲ್ಲಾಪುರ ಎಂಬ ಒಂದು ಜಾತ್ರೆ ಅದ.
ಹೌದು, ದೊಡ್ಡ ಜಾತ್ರೆ ಅಲ್ಲ.
ಸೊಲ್ಲಾಪುರ ಎಂಬ ಒಂದು ದೊಡ್ಡ ಜಾತ್ರೆ ಅದ. ಭಕ್ತಿಯನ್ನಂತ ತಾಯಿ ಬಂದಾಳೆ,
ಹೌದು, ತಾಯಿ ಬಂದಾಳ.
ಜ್ಞಾನಿಯನಂತ ಮಗ ಸಂಗಟಾನ, ಚಂಚಲ ಎಂಬ ಬುತ್ತಿ ಪರಮಾತ್ಮಗಾಗಿ ತಂದಾಳ.
ಹೌದು ಹೌದಪ್ಪ ತಂದಾಳ.
ಕೈಕಾಲು ಮುಖ ತಕ್ಕೋಬೇಕಾದ್ರ ಚಂಚಲ ಎಂಬ ಬುತ್ತಿ ಕೆರಿ ಕಟ್ಟಿ ಮ್ಯಾಗಿಟ್ಟಾಗ ಆಶಾಬುರುಕ ನಾಯಿ ಬಂದು ಚಂಚಲ ಎಂಬ ಬುತ್ತಿಗೆ ಬಾಯಿ ಹಾಕ್ಯದ.
ಹಾ ಹಾ ಹೌದು, ಇಲ್ಲಿ ಕೇಳಿ, ಇಲ್ಲಿ ಹೆಂಗದ ಮಗಂದು?
ಭಕ್ತಿ ಎಂಬ ತಾಯಿ ಆಶಾಬುರುಕ ನಾಯಿಗೆ ಕಲ್ಲು ಹೊಡೆಯಲು ಆಶಾಬುರುಕ ನಾಯಿ ಸತ್ತು ಬಿದ್ದಾಗ ನಾಯಿಯ ಮಾಲಕ ಗರ್ವಿಷ್ಠ ಅಹಂಕಾರನಂತವ ಬಂದು ಭಕ್ತಿ ಎಂಬ ತಾಯಿಗೆ ಬೈಯಲು ಜ್ಞಾನಿ ಎಂಬ ಮಗನು ಆಶಾಬುರುಕ ನಾಯಿಯನ್ನು ಎಬ್ಬಿಸಿದ, ಆಶಾಬುರುಕ ನಾಯಿಯನ್ನು ಎಬ್ಬಿಸಿದ.
ಹೌದು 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 ಹತ್
ಅವಾಗ ಆಶಾಬುರುಕ ನಾಯಿ ಗರ್ವ ಎಂಬ ಮಾಲೀಕನ ಬೆನ್ನತ್ತಿ ಪಾಪಕ್ಕೊಳಗಾಗುವುದಕ್ಕಿಂತ ಜ್ಞಾನಿ ಎಂಬ ಮಗನ ಬೆನ್ನತ್ತಿ ಪುಣ್ಯಕ್ಕೊಳಗಾಗುವುದು ಲೇಸು, ಪುಣ್ಯಕ್ಕೊಳಗಾಗುವುದು.
ಅಡ್ಯಾ ಹೌದು, ಎಂತ ಮಾತು ಕೇಳ್ರಪ್ಪ ಅಲ್ಲಿ, ಎಂತ ಮಾತ.
ಇಂಥ ಶಾಸ್ತ್ರ ಬಿಡಿಸಿ ಜಗತ್ತಿನೊಳಗ ರಾಮಲಿಂಗನೇ ಅವನೇ ರಾಮಾರೂಢಾಗಿ ಹುಟ್ಟಿ ಬಂದು ಅದೇ ಬಾಗಲಕೋಟೆ ಒಳಗ ಮಠ ಆಗ್ಯದ ಪುಣ್ಯಾತ್ಮರಿ. ಇದು ಜಗತ್ತಿನೊಳಗ ಅವರು ಮಾಡಿರ್ತಕ್ಕಂಥ ಕೀರ್ತಿ.
ಹೌದು, ಇನ್ನೊಂದು ಸುದ್ದಿ ಸಾರ್ತದ.
ಹೆಂಗೆ ಜಗತ್ತಿನೊಳಗ ಪ್ರಾರಬ್ಧ ಮ್ಯಾಗ ಭಾರ ಹಾಕಿ ಕೂತು ಯಾವರೆ ಎಲ್ಲರೆ ಪ್ರಾರಬ್ಧ ಇದ್ದಂಗ ಆಗಿ ಮುಂದ ಹಿಂಗ ಶಾಸ್ತ್ರ ಬಿಡಿಸಿದಂದ್ರ ಮುಂದಿನ ಸಂಧಿಗೆ ಹೇಳ್ಬೇಕು.
ಹೌದು
ಹೌದು, ಇವತ್ತು ಪ್ರಾರಬ್ಧದ ಪಾಯ ಗಚ್ಚಿ ಅಂತ ನಾ ಅನ್ಬೇಕು.
ಹೌದ್ರಿಪ್ಪ, ಹೇಳ್ತಾರೆ ಸರ್, ಹೇಳ್ತಾರ.
ಅದಕ್ಕ ಆತ್ಮೀಯ ಬಂಧುಗಳೇ, ಜಗತ್ತಿನೊಳಗ ನಾವು ಮಾಡೋ ಕಾಯಕ ಮತ್ತು ಪ್ರಯತ್ನ ಇದ್ದರೆ ಮುಕ್ತಿಯದ.
ಹೌದು ಹೌದ್ರಿಪ್ಪ, ಮುಕ್ತಿ ಅದ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತದೊಳಗ ನಿಮಗೆಲ್ಲರಿಗೆ ಪುಣ್ಯಾತ್ಮರಲ್ಲತ್ತಿದೆ ಒಂದು.
ಹಾ ಹಾ ಹೌದು ಪುಣ್ಯಾತ್ಮರು.
ಯಾಕಂದ್ರ ಮದಗೋಣ ಮುತ್ತಾರೆ ಹೇಳ್ತರು, ಯಾಕಂದ್ರ ಇಲ್ಲಿ ತನ ತಾಯಿಗೆ ಮಕ್ಕಳು ನೋಡಿಲ್ಲ ಅನ್ನೋದೇ ನೀವು ಕೇಳಿರಿ.
ಯಾಕ್ರಿಪ್ಪ? ಹೌದು, ತಾಯಿಗೆ ಮಕ್ಕಳು ನೋಡಿಲ್ಲ ಕೇಳವ್ರಿ.
ಆದರ ತಾಯಿ ಬಂಧನ ಬಿಡಿಸಿದ ಮಗ ರಾಮಾರೂಢ ಜಗತ್ತದೊಳಗೆ ಎಂತ ಮಗ ರೀ?
ಹೌದು, ದೊಡ್ಡವನಪ್ಪ.
ಅದಕ್ಕಾಗಿ ಮದಗೋಣ ಮುತ್ತಾರೆ ಹೇಳ್ತಿದ್ರು, ಅಪುತ್ರ ಸಂಗತಿ ನಾತಿ ಸ್ವರ್ಗ ಸೇವೆ ಚಿನೇವಚ ಸಪುತ್ರ ಮುಖದೃಷ್ಟಂ ಅಂತ ಹೇಳಿ ಮದಗೊಂಡು ಅಜ್ಜವ್ರು ಹೇಳ್ತಿದ್ರು.
ಏನ್ರಿಪ್ಪ? ಹೌದ್ರಿಪ್ಪ, ಹೇಳ್ತಿದ್ರು.
ಮದುವೆ ಆಗ್ಯದ, ಪ್ರಪಂಚ ಸುದ್ದ ನಡೆದದ ಅಂತ ಹೇಳಿ ಅದು ನೀ ತಿಳ್ಕೊಂಡಿದಿ.
ಹೌದು, ನೀ ತಿಳ್ಕೊಂಡಿ.
ಇದಕ್ಕ ಮುಂದೆ ಮಕ್ಕಳು ಹತ್ತವು.
ಹೌದು, ಮಕ್ಕಳು ಬರ್ತಾವ.
ಹುಟ್ಟದ ಬಳಿಕ ನೋಡ್ತಾವಿಲ್ಲ, ಇದನ್ನು ಬೇಕಾಗ್ತದ. ಮಕ್ಕಳು ಇರ್ಲಾರ್ದವ್ರ ಮನಿ ಲೆಕ್ಕದಾಗಿಲ್ಲ, ಮಕ್ಕಳು ಇರ್ಲಾರ್ದವ್ರಿಗೆ ಸ್ವರ್ಗದಾಗ ಜಾಗ ಇಲ್ಲ ಅಂತೇಳಿ ಮದಗೊಂಡ ಮುತ್ತವ್ರು ಹೇಳ್ತಾರೆ.
ಹೌದು ಹೌದು ಹೌದು
ಅಪತ್ತದ ಗತಿರ್ನಾಸ್ತಿ ಹೇಳ್ತಾ ಇದ್ರು.
ಹೌದ್ರಿಪ್ಪ, ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತದೊಳಗ ಅಂತ ಮಹಾತ್ಮರಾಗಿ ಹೋಗ್ಯಾರ.
ಹಾ ಹಾ ಎಂತವ್ರಿಪ್ಪ?
ಮದಗೊಂಡ ಮುತ್ತವರು ಒಂದು ಮಾತು ಹೇಳ್ತಿದ್ರು, ಯಾರಿಗೆ ಪುಣ್ಯಾತ್ಮರನ್ಬೇಕು, ಯಾರಿಗೆ ಪಾಪಾತ್ಮರನ್ಬೇಕು.
ಹೆಂಗ್ರಿಪ್ಪ ಅದು ಮಾತಾ?
ಇವತ್ತಿಗೆ ಪುಣ್ಯ ಫಲ ಒಳಗೆ ನೀವೇನು ಕೂಡಿರಲ್ಲ, ನೀವೆಲ್ಲರೂ ಪುಣ್ಯಾತ್ಮರು.
ಹೌದು, ಇವ್ರು ಎಲ್ಲರೂ ಪುಣ್ಯಾತ್ಮರಿಯಪ್ಪ.
ನಿಮಗ ಪುಣ್ಯಾತ್ಮರಲ್ಲ ಕಾರಣ ಏನು?
ಏನ್ರಿಪ್ಪ ಅದು ಸರ?
ಯಾವಾಗ ಅಂತ್ಯಕಾಲ ಬತ್ತು, ನಿಮ್ಮ ಹೋಗೋ ಕಾಲ ಬತ್ತಂದ್ರ ಯಮ ನಿಮ್ಮ ಬೆಲ್ಲ ಹತ್ತಿ ಬರ್ತಾನ ವೈಲ.
ಹೌದು ಹೌದು, ಒಯ್ಲಕ್ಕ ಬರ್ತಾನ.
ಯಮ ಬೆಲ್ಲ ಹತ್ತಿ ಬಂದ ಕಾಲಕ್ಕ ಎಷ್ಟೋ ಮಂದಿ ಯಮನಲ್ಲಿ ಕೃಪಾ ಬೇಡ್ತೀರಿ, ಆದರೂ ಯಮ ನಿಮಗೆ ಬಿಡುವುದಿಲ್ಲ.
ಹಾ ಹಾ ಬಿಡುದಿಲ್ಲ, ಹಗ್ಗ ಹಾಕ್ತದ ಹೆಡಕಿಗೆ.
ಆದರೂ ಒಬ್ಬ ವ್ಯಕ್ತಿ ಏನ್ ಮಾಡ್ದ, ಯಮ ಬಂದ ಕಾಲಕ್ಕ, ಯಪ್ಪ ನನಗಿನ್ನೂ ಬಾಳ ಬದುಕಬೇಕು ಅನ್ನೋ ಆಸೆ ಅದು,
ಏನ್ ಮಾಡ್ದಾರಿಪ್ಪ? ಹೌದಪ್ಪ, ನನಗೇನೋ ಬಾಳ ಬೇಕು ಅನ್ನೋ ಆಸೆ ಅದ.
ಏನಾರು ಮಾಡಿ ನನಗೆ ಜೀವದಾನ ನೀಡಂದ ಕಾಲಕ್ಕ ಅವಾಗ ಹೇಳ್ತಾನ, ನೋಡು ನಿನ್ನ ಸಮಯ ಮುಗದದ, ನಿಂದು ಒಯ್ಬೇಕಾಗ್ಯದ ಅಂದ ಕಾಲಕ್ಕ ನೋಡತ್ತೇಳಿ ಮನಿತನ ಬಂದಿರ್ತಕ್ಕಂಥ ಯಮಗ ಒಂದು ಕಪ್ ಚಾ ಕುಡಿಸ್ದ.
ಏನ್ ಹೇಳ್ದಾರಿಪ್ಪ? ಹಾ ಹಲೋ, ಹಾ ನಿಂದ ಮುಗುದದ, ಏನ್ ಹೇಳ್ದ? ಹಾ ಹೌದು, ಒಂದು ಕಪ್ ಚಾ ಕುಡ್ಸದರಿಪ್ಪ.
ಚಾ ಕುಡಿಸಿದ ಕಾಲಕ್ಕ ಆ ವ್ಯಕ್ತಿ ಮ್ಯಾಗ ಯಮರಾಜನ ಅಂತಕರಣ ಬತ್ತು.
ಹೌದಾ?
ಎಷ್ಟೋ ಮಂದಿ ಬಂದತ್ ಮುಂದೆ ನನ್ನ ಸಂಗತಿ ಇತ್ತಂದು ವಾದ ಮಾಡ್ಯಾರ ಕರೆ, ಇವತ್ತು ನಿನಗೊಂದು ಮೂರು ಮಾತು ಕೊಡ್ತಾ ಏನು ಬೇಡ್ತಿ ಬೇಡು, ನೆರವೇರಿಸಿ ಕೊಡ್ತೀನಲ್ಲ.
ಹೌದು. ಹಾ ಹಾ ಹೌದು ಅಂದಾಗ ಏನಾಯ್ತ್ರಿಪ್ಪ? ಓಹೋ, ಸಮಾಧಾನ ಗಪ್ಪಾರಿ ಒಂಜರ. ಹಾ
ಓ ಅಣ್ಣ, ಒಂದ್ ತುಸು ಶಾಂತತೆ ಕಾಪಾಡ್ರಿ.
ಎಂತ ಮಾತವಯ್ಯಪ್ಪ. ಹಾ ಬರ್ಲಿ ಸರ.
ಹಾ ಹಾ ವಿಷಯ ಮತ್ತ ಮರುವು ಮರುವಾಗ್ತದ.
ಆ ಮೂರು ಮಾತು ಕೊಟ್ಟ, ಪಟ್ನಿ ಚೀಟಿ ಒಳಗೆ ಬರೆದು ಕೊಟ್ಟ.
ಯಮ ಚೀಟಿಗೆ ಬರ್ತಾನೆ, ಏನ್ ಬರ್ದಾನ ಅಂತ ಹೇಳಿ.
ಹೌದು, ಏನು ಬರ್ದಾನ ನೋಡಿದಾಗ ಏನಾಯ್ತ್ರಿಪ್ಪ?
ಮೊದಲನೇ ಮಾತು ಬರ್ದಿದ್ ಏನು?
ಏನ್ರಿಪ್ಪ?
ಮುಂದಿನ ವರ್ಷ ನನ್ನ ದೋಸ್ತದ ಇಂತಿಂತ ತಾರೀಕಿಗೆ ಲಗ್ನ ಆಗುದದ, ಆಲಾರ್ದಂಗ ಮಾಡು.
ಹೌದು, ನನ್ನ ದೋಸ್ತರಿಗೆ ಲಗ್ನ ಆಗೋದು ಅಲ್ಲಾರ್ದಂಗ ಮಾಡು.
ಇಂದಿನ ನಾಳೆ ನಮ್ಮ ದೋಸ್ತನ ಹೊಟ್ಟಿಲೆ ಒಂದು ಗಂಡಸ ಮಗ ಹುಟ್ಟಿ ಬರ್ದತ್ತ ಹೇಳ್ಯಾರ, ಹುಟ್ಲಾರ್ದಂಗ ಮಾಡು.
ಹೌದು ಹೌದು, ಹುಟ್ಟು ಹೊಟ್ಲಾರ್ದಂಗ ಮಾಡಂದ.
ಮೂರನೇ ಮಾತು ಬರ್ದಿದ, ಅಂಕಲುಗುಡಿ ಅಂತ ಪುಣ್ಯಕ್ಷೇತ್ರದೊಳಗ ದೊಡ್ಡ ವಿಜೃಂಭಣೆಯಿಂದ ಜಾತ್ರೆ ಆಗುದದ, ಅಲ್ಲಿ ಏನಾರ ಅಡ್ಡಿ ಮಾಡು.
ಹಾ ಹೌದು ಹೌದು, ಅಡ್ಡಿ ಮಾಡು, ತಡಬು ಬಂದ್ ಮಾಡು.
ಯಮರಾಜ ಹುಚ್ಚಾದ, ಏನು ಅವ್ರದ್ದು ಹೆಂಗಾಗಬಾರ್ದು ಇವ್ರದ್ದು ಹೆಂಗಾಗಬಾರ್ದು ಅಂತ ಹೇಳಿ ಇದೇ ಬರ್ದಿದಿ, ನಿನಗಾಗಿ ಏನು ಬರ್ದಿದಿ ಅಂತ ಹೇಳಿ.
ಹಾ ಹಾ ನಿನಗಾಗಿ ಏನು ಬರ್ದಿ ಹೇಳಂದಾಗ ಏನಂದ?
ಅವಾಗ ಇವ ಏನಂದ್ ಗೊತ್ತದಲ್ರಿ, ನಾ ಸತ್ರ ಸಾಲಿ ಜಗ ಚಂದ ಇರಬಾರ್ದಂತ.
ಏನಂದ್ರಿಪ್ಪ? ನಾ ಹೋದ್ರ ಹೋಲಿ. ಹೌದು ಹೌದು, ನಾ ಹೋದ್ರ ಹೋಲಿ.
ನೋಡ್ರಿ, ನನಗೇನಾರ ಆಗ್ಲಿ ಜಗತ್ತು ಚಂದ ಇರ್ಬೇಕನ್ನಂತವ್ರು ಪುಣ್ಯಾತ್ಮರು.
ಹೌದು ಹೌದು, ಪುಣ್ಯಾತ್ಮರು ಇಲ್ಲಿ ಕೂಡ್ಯಾರಲ್ಲ ಇಂಥವ್ರು.
ಜಗತ್ತು ಏನಾರ ಆಗಲಿ ನಾ ಚಂದ ಇರ್ಬೇಕನ್ನಂತವ್ರು ಪಾಪಾತ್ಮರು.
ಹಾ ಹೌದು.
ಎಮ್ ಎಲ್ ಎ ಎಂ ಪಿಗಳು ಅಂತವ್ರ.
ಹಾ, ಚಲೋ ಅಂಗಿ, ಚಲೋ ಪ್ಯಾಂಟ, ಚಲೋ ತೋದ್ರ ಹಾಕೋದು ಅವ್ರು ಬೇರೆ ರೀ.
ಅದ್ರಾಗ ಅದ್ರ ನಮ್ಮ ಚಲೋ ಅದಾವ, ನನಗೂ ಬತ್ತ.
ನಿನಗೆ ಯಾಕೆ ಪುಣ್ಯಾತ್ಮರ?
ಏ ನಿಮಗೇನಿಲ್ರಿ ಗೌಡ್ರ,
ಇವತ್ತು ಗೌಡ್ರದ್ ಹೆಂಗ ಗೊತ್ತದೇನ್ರಿ?
ಹೆಂಗಾಗಿದ್ರಿಪ್ಪ?
ಯಾಕಂದ್ರ ನಮ್ಮ ಹನುಮಂತ ಗೌಡ್ರು ಜಗತ್ತದೊಳಗ ಮಾತಿನ ಮುತ್ತ ತೇಳ ಅವ್ರದ್ದು ಕೀರ್ತಿ ಬೆಳೀತು.
ಹೌದು, ಬೆಳೆದ್ರಿಪ್ಪ.
ಸೊನ್ಯಾಳ ಹನುಮಂತ ಗೌಡ್ರ ಅಂತೇಳಿ ಕೀರ್ತಿ ಬೆಳೀತು.
ಹೌದು
ಆದರ ಸೊನ್ಯಾಳ ಹನುಮಂತ ಗೌಡ್ರು ಮೂಲತಃ ಹುಟ್ಟಿದ್ದು ಉಟ್ಗಿ ಒಳಗ, ಅವ್ರ ಹೊಲ ಮನಿ ಎಲ್ಲ ಉಟ್ಗಿ ಒಳಗೆ.
ಹೌದಾ ಹೌದ್ರಿಪ್ಪ.
ಆದರ
ಹಾ ಹಾ
ಹನುಮಂತ ಗೌಡ್ರ ಕೀರ್ತಿ ಜಗತ್ತದೊಳಗೆ ಹೆಂಗ, ಅವ್ರ ಮ್ಯಾಲ ಒಳಗ ಒಬ್ಬ ಡಗ್ಗ ಹೊಡಿ ವ್ಯಕ್ತಿ ಹೇಳ್ತಿದವ, ಅಂಕಲ್ ಗುಡಿಗೆ ಹಾಡ್ಲಾಕ್ ಹೋಗೋದದ ನಾನೇ, ಏ ಅಲ್ಲಿ ಒಬ್ರು ಗೌಡ್ರು ಇರ್ತಾರ, ನೀ ಹೋಗಾನ ಗಂಟು ಬೀಳು, ಹೋಗಾನ ಗಂಟು ಬೀಳತ್ತ.
ಏನತ್ತ? ಹಾ ಹಾ ಹೌದು, ಗೌಡ್ರಿಗೆ ಹೋಗೋಣ ಗಂಟು ಬೀಳ ಗಂಟು ಬೀಳತ್ತಿದ್ರು.
ನಾ ಗಂಟು ಬೀಳ್ಬೇಕತ್ತಿದ, ಆದ್ರ ಬರಟಿಗೆ ಗೌಡ್ರೆ ಬಲಕ್ಕೆ ಜಡ್ಜ್ ಹಿಡ್ಕೊಂಡು ಕೂತಾರ.
ಹಾ
ಇದು ನನಗೆ ಬಹಳ ಇಷ್ಟ.
ಹೌದು ಹೌದು, ಟೇಬಲ್ ಮೇಲೆ ಜಜ್ಜನಂಗೆ ಕೂತಾರ್ರಿಪ್ಪ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೀವು ಎಲ್ಲರೂ ಸಂಸಾರಿಕರಿದ್ದರು ಪ್ರಪಂಚ ಬದಿಗೊತ್ತಿ ಪರಮಾರ್ಥದೊಳಗ ತಾಯಿ ಸೇವಾ ಒಂದು ಗಳಿಗೆರೆ ಮಾಡಬೇಕಂತ ತಾವೇನು ಬಂದಿರಲ್ಲ ಆತ್ಮೀಯ ಬಂಧುಗಳೇ, ತಾವು ನಿಜಕ್ಕೂ ಪುಣ್ಯಾತ್ಮರು, ತಾವು ನಿಜಕ್ಕೂ ಪುಣ್ಯಾತ್ಮರು.
ಹೌದು. ಹಾ ಹಾ ಹೌದು, ಬರ್ಲ ಚಪ್ಪಾಳಿ.
ಅದೇ ಕರ್ಮಯೋಗಿಯ ಕೆಲಸ.
ಹೌದು, ಕಿಲಿ ಬತ್ ನೋಡ್ರಿ ಗೌಡ್ರ.
ಅದೇ ಪ್ರಾರಬ್ಧ ಅಲ್ರಿ, ಅದು ಪ್ರಯತ್ನ.
ಹೌದು ಹುಲಿ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತದೊಳಗ ಪ್ರಯತ್ನನೇ ಹೆಚ್ಚದ, ಕರ್ಮನೇ ಹೆಚ್ಚದ. ನೀ ಮಾಡೋ ಕರ್ಮ ಸತ್ತಿತ್ತಂದ್ರ ಭಗವಂತ ದಾಸಾನು ದಾಸಾಗಿ ನಿನ್ನ ಬೆನ್ನತ್ತಿ ಬರ್ತಾನಂತ ಹೇಳಿ ಬಹಳ ಮಾತಾಡಿ ತಮ್ಮೇರಿಗೂ ವಜ್ಜಾಗಲಾರ್ದೆ ಒಂದು ನಾಲ್ಕುನುಡಿ ಚಾಲು ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು
ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ ಕೇಳಬೇಕಂತೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದ ವಿನಂತಿ ಹೇಳಿ ಖ್ಯಾಲಿ ಚಾಲು ಮಾಡ್ತಕ್ಕಂಥ.
ಹೌದು ಹೌದು, Okay okay okay.
Hello, ಚಾಲೂ ಮಾಡೋದಕ್ಕಿಂತ ಮಾತಾಡ ಬರ್ತಾ ಕತ್ತರಿಲ್ಲಿ.
ಹಾ ಬತ್ರಿಪ್ಪ ಕಾತ್ರಿ ಒಂದು.
ಕಾರ್ಯವನ್ನು ಮಾಡಬೇಕು.
ಹೌದು.
ಕಾರ್ಯವನ್ನು ಮಾಡಿದ್ರೆ ಪುಣ್ಯ.
ಹೌದು ಹೌದು.
ಮನಸ್ಸಿನೊಳಗೆ ಹೊಲಸು ಭೇದವನ್ನಿಟ್ಟುಕೊಂಡು ಮಾಡಿದರೆ ಪುಣ್ಯ ಸಿಗುತ್ತದಯ್ಯ?
ಹಾ ಹಾ ಹ್ಯಾಂಗ ಸಿಗ್ತದಯ್ಯ ಬರ್ಲಿ.
ನೋಡ್ರಿ ಗೌಡ್ರ,
ಹಾ ಹಾ
ಈಗ ಕಾರ್ಯ ಮಾಡ್ಬೇಕು ಹೆಂಗ?
ಹಾ ಹೆಂಗ್ರಿಪ್ಪ?
ಈಗ ನಿಮಗೆಲ್ಲರಿಗೆ ಗೊತ್ತದ, ಮಹಾಭಾರತದೊಳಗ
ಹಾ ಹಾ ಹೌದು, ಮಹಾಭಾರತದೊಳಗ
ನೂರ ಒಂದು ಮಂದಿ ಕೌರವರಾದ್ರು,
ಹೌದು
ಹೌದು
ಐದು ಐದು ಮಂದಿ ಪಾಂಡವರಾದ್ರು.
ಹೌದು, ಆರು ಮಂದಿ
ಕರ್ಣ ಬಿಟ್ಟು ಹಿಡಿದ ಪಂಚ ಪಾಂಡವರಂದ್ರ ಇವರೇ ಐದು ಮಂದಿ, ಇಟ್ಟೆ ಮಂದಿ ಹೇಳೋರ್ನ.
ಅವರು ಕೂಡ ಸೇರಿದ. ಓಕೆ Okay yes
ಹೌದು ಹೌದು ಹೌದು. okay.
ಅದಕ್ಕ ನೂರ ಒಂದು ಮಂದಿ ಮಕ್ಕಳು ಏನು ಮಾಡ್ತಾರಂತೇಳಿ ಕಾರ್ಯ ಮಾಡ್ಲಾರ್ದೆ ನನ್ನ ಗಂಡಿಗೆ ಕಣ್ಣಿಲ್ಲ ಅಂತೇಳಿ ಗಾಂಧಾರಿ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಕೂತಳು.
ಹೌದು ಹುಲಿ.
ನೂರ ಒಂದು ಮಂದಿ ಮಕ್ಕಳು ಅಧರ್ಮಕ್ಕೆ ಗುರಿಯಾದರು.
ಹೌದಪ್ಪ ಹೌದು.
ಹೌದು ಹೌದು.
ಐದೇ ಮಕ್ಕಳು ಇರಲಕ್ಕ ನನ್ನ ಮಕ್ಕಳು ಜಗತ್ತದೊಳಗ ಏನು ಮಾಡ್ತಾರಂತೇಳಿ ಐದು ಮಂದಿ ಮಕ್ಕಳ ಮ್ಯಾಗ ನಿತ್ಯ ಕಾಯಕ ಮಾಡಿದಳು ಯಾರು?
ಯಾರಿಪ್ಪ?
ಕುಂತಿ.
ಹೌದಪ್ಪ
ಕುಂತಿದೇವಿ.
ಅವಾಗ ಆ ಕಾರ್ಯಕ್ಕ ಮಕ್ಕಳು ಧರ್ಮಕ್ಕೀಡಾಗಿ ನೂರ ಒಂದು ಮಂದಿ ಪಾಂಡವರು ಕೌರವರಿದ್ರು. ಐದೇ ಐದು ಮಂದಿ ಪಾಂಡವರು ಮೆಟ್ಟಿ ತುಳಿದು ಜಗತ್ತದೊಳಗ ಧರ್ಮದ ಪಾಲಿ ಅಂತ ಹೇಳಿದ್ರು.
ಹೌದಪ್ಪ ಹೌದು
ಒಪ್ಪುವಂತ ಮಾತು. ನೂರ ಒಂದು ಮಂದಿ ಕೊಟ್ಟಿ ಮಂದಿ ಇದ್ರು, ಐದ ಮಂದಿ ಅವ್ರನ್ನ ಮುರಿಯುವಂತ ತಾಕತ್ತು ಬರ್ಲಿಕ್ಕೆ ಕಾರಣವೇನು?
ಹೌದು. ಹೊತ್ತು ಹೊಂಡತನ ಬಿಡ್ತೀನಿ ನೋಡ್ರಿ ನಿಮಗ.
ಗೌಡ್ರ, ನೀವು ಮತ್ತೆ ಮತ್ತೆ ನಮಗ ಪ್ರಯತ್ನ
ಪ್ರಯ ಆ ಪ್ರಯತ್ನ ಮಾಡ್ಲೇಬೇಕು. ಮೊದ್ಲ ಅನ್ನ ಅರ್ಧ ತಗೊಂಡ್ರಿ
ಏ ಗೌಡ್ರ ಪ್ರಯತ್ನ ಒಯ್ಬೇಕತ್ತಾರಿ ರಾಮ್ ಸರ್.
ಯಾಕೆ ಹೇಳ್ತೀನಿ ಕೇಳ್ರಿ.
ಹೇಳ್ರಲ್ಲ.
ಯಾಕ್ರಿಪ್ಪ?
ನಮ್ಮ ಹಿರಿಯರು ನಮಗೆ ಎಷ್ಟು ತಿಳುವಳಿಕೆ ಎಷ್ಟರ ಮಟ್ಟಿಗೆ ಬುದ್ಧಿ ಕೊಟ್ರ ಅಷ್ಟರ ಮಟ್ಟಿಗೆ ಹೇಳ್ತೇವು.
ಹೌದಲ್ಲ.
ಈ ನೂರ ಒಂದು ಮಂದಿ ಕೌರವರು ಹೆಂಗ ಅದಾರಲ್ಲ ಹಂಗ ಅವ್ರ ಮಾವಾದಂತ ಶಕುನಿ ಏನದಾನಲ್ರಿ,
ಹಾ ಹಾ ಹೌದು
ಹಾ, ಸ್ವಾದರ ಮಾವು
ಅವರು ಕೂಡ ನೂರ ಒಂದು ಮಂದಿ ಇದ್ರು ಅಂತ ನಮ್ಮ ಹಿರಿಯರು ಹೇಳ್ತಾರೆ.
ಹೌದು, ಹೇಳ್ತಾರೆ ಹೇಳ್ತಾರೆ.
ನಮಗ್ ಗೊತ್ತಿಲ್ಲ.
ಏ ಹೇ
ಆದರೆ ಒಂದು ವಿಷಯ ಏನಾಗಿತ್ತು, ಈ ನೂರ ಒಂದು ಮಂದಿ ಕೌರವರು ಸ್ವಾದರ ಮಾವುಗಳಾದಂತ ನೂರ ಒಂದು ಮಂದಿ ಶಕುನಿಗಳಿಗೆ ಬಂಧಿಸ್ತ ಖಾನೆದಾಗಿಟ್ಟರು.
ಏನಾಗಿತ್ರಿಪ್ಪ? ಇಟ್ಟಿದ್ರ. ಹೌದು.
ಅವರಿಗೆ ಹೊಟ್ಟೆಗೆ ಅನ್ನ ಕೊಡ್ತಿತ್ಲ, ಪ್ರತಿನಿತ್ಯ ಒಬ್ಬೊಬ್ಬನಿಗೆ ಒಂದೊಂದೇ ಹನಿ ನೀರು ಕೊಡ್ತಿರು.
ಹಾ ಹೌದು, ಒಂದೊಂದು ಹನಿ ನೀರು ಹಾಕ್ತಿದ್ರು.
ಒಂದೊಂದೇ ಹನಿ ನೀರು ಕೊಡೋ ಸಮಯಕ್ಕ ನೂರ ಒಂದು ಮಂದಿ ಶಕುನಿಗಳು ವಿಚಾರ ಮಾಡ್ತಾರ, ಒಂದು ಹನಿದಿಂದ ನಾವು ಬದುಕುದಿಲ್ಲ, ಎಲ್ಲಾರ ನಡು ನಾವು ನೂರು ಮಂದಿ ತ್ಯಾಗ ಮಾಡಿ ನೂರ ಒಂದು ಮನಿ ಒಬ್ಬನೇ ಒಬ್ಬ ಶಕುನಿಗೆ ಕೊಟ್ಟಂದ್ರ ಮುಂದೆ ಪ್ರಯತ್ನದಿಂದ ಅವ ಕೌರವರ ವಂಶ ನಾಶ ಮಾಡ್ತಾನಂತೇಳಿ ಅವಾಗಲ್ಲಿ ಚರ್ಚೆ ಆದ ಪ್ರಕಾರ ಮುಂದೆ ಅವನೇ ಶಕುನಿ ಸ್ವಾದರ ಮಾವ ಸಂಗಟ್ಟಿದ್ದೆ ಅಧರ್ಮಕ್ಕೆ ಮೆಟ್ಟಿ ತುಳ್ದನ್ರಿ.
ಹೌದು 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 ಹೌದಾ ಹೌದು
ಇದು ನಮಗೆ ತಿಳಿದಂತ ನಮ್ಮ ಹಿರಿಯರು ಹೇಳ್ದಂತ ಉತ್ತರ.
ಎದ್ದದ್ದು ಮಾತದೇ, ಹೇಳಿದ್ದು ಮಾತದೇ, ನಾವು ಕೇಳುದು ಅದೇ.
ಹೌದು.
ಹೌದು
ಅದಕ್ಕೆ ಆತ್ಮೀಯ ಬಂಧುಗಳೇ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲವರಿದ್ದರು ಸಹಿತ ಬಲ ಸಾಹಿತ್ಯ ಎಲ್ಲರಲ್ಲಿಲ್ಲ.
ಹೌದಾ?
ಅದಕ್ಕ ಅದಕ್ಕೆ ಮಹಾತ್ಮರು ಹೇಳ್ತಾರ, मिली थी जिंदगी किसी के काम आने के लिए, मगर जिंदगी का सारा वक्त निकल गया कागज के टुकड़े कमाने के लिए।
ಏನಪ್ಪ ಮಾತ? ಹೌದಾ?
ಯಪ್ಪ, ಇದು ಕರ್ನಾಟಕ ಪುಣ್ಯವಂತ ಕರ್ನಾಟಕ, ಮಹಾರಾಷ್ಟ್ರ ಅಲ್ಲ.
ಇದು ಒತ್ರ ಬರಬೇಕಾದ್ರೆ ನಮಗ್ ತಿಳಿದಲ್ರಿ ಗೌಡ್ರಿಗೆ.
ಮುಂದೆ ಕನ್ನಡದಾಗ ಹೇಳ್ತೇನ್ರಿ ಗೌಡ್ರ,
ಬೋಲೋ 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 ಬೋಲೋ.
ಹಾ ಹೇಳ್ರಲ್ಲ.
मिली थी जिंदगी किसी के काम आने के लिए, मगर जिंदगी का सारा वक्त निकल गया कागज के टुकड़े कमाने के लिए।
ಹೌದಪ್ಪ, ಹಿಂಗಂದ್ರೆ ಏನ್ರಿಪ್ಪ ಸರ?
अरे बंदे, क्या करोगे इतना कमा कर?
ಹಾ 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 ಇಟ್ಟು ಗಳಿಸಿ ಏನ್ ಮಾಡವ?
ना कफन में जेब है, ना कब्र में अलमार है, ये मौत का फरिश्ता है, ये रिश्वत नहीं ले पाएगा ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ.
ಹಾ ಹೌದಪ್ಪ, ಹೌದು
ಶ್ರೇಷ್ಠವಾದಂತ ಇರುವಿ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ
ಹಾ, ಎಂಬತ್ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ ಇವೆಲ್ಲ ಇದು ಕೊನೆಯದು.
ಒಂಬೈನೂರ ತಿರುಗಿ ಬಂದಿರತಕ್ಕಂತ ಇದು ಮನಸ್ಸು, ಇದು
ಹೌದು ಹೌದು
ನರಜಂತು ನಾಮ್ ಶ್ರೇಷ್ಠತೆ, ನರಜಂತು ನಾಮ್ ಕನಿಷ್ಠತೆ.
ಹೌದು
ಇದು ಶ್ರೇಷ್ಠ ಜನ್ಮಕ್ಕೆ ಹುಟ್ಟಿ ಬಂದಿದೋ.
ಹೌದು
ಮಕ್ಕಳು ಮರಿ ಹೆಂಡ್ರು ಮಕ್ಕಳು ಹೊಲ ಆಸ್ತಿ ಅಂತಸ್ತ ಗಳಿಸಿಡ್ಲಾತಿದಿ. ಶರಣರು ಸಂತರು ಸತ್ಪುರುಷರು ಈ ರೊಕ್ಕಿಗೆ ಕಾಗದಂದಾರ.
ಹೌದು. ಈ ರಕ್ಕಿಗೆ ಕಾಡಿ ಬಂದಾರ.
ಏ ಮನುಷ್ಯನೇ, ಎಟ್ಟು ಗಳಿಸಿಟ್ಟು ಏನು ಮಾಡಿಯೋ?
ಎಲ್ಲಿಟ್ಟು ಏನ್ ಮಾಡ್ತೇವೆ?
ಹೋಗು ಮುಳ್ಳು ನನಗೆ ಕಿಶ ಇರುವುದಿಲ್ಲ, ಒಯ್ದಿಟ್ಟಿನಂದ್ರೆ ಗುರಿ ಒಳಗೆ ಕಪಾಟ್ ಇರುವುದಿಲ್ಲ.
ಹಾ ಹೌದಪ್ಪ,
ಇದು ಹುಟ್ಟಿ ಸಾಯಿ ಜನ್ಮದ ಮಣ್ಣಿನೋಳು ಹುಟ್ಟಿರ್ತಕ್ಕಂಥ ಇದು ಶರೀರ ಮಣ್ಣಿನೋಳು ಮಣ್ಣು ಪಾಲಾಗಿ ಹೋಗೋದದ.
ಹೌದು ಹೌದು
ನಾ ಬಹಳ ಗಳಿಸಿನತ್ತ ನೀ ಅಲ್ಲ, ನಿಮ್ಮಪ್ಪ ಬಂದ್ರು ಯಮರಾಜ ನಿನಗೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾರ.
ಹೌದು. ಜಕ್ಕಂದ್ ಹೊಕ್ಕನ ಜಕ್ಕಂದ್ ಹೊಕ್ಕನ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ತಮ್ಯಾರಿಗೂ ವಜ್ಜೆ ಆಗ್ಲಾರ್ದೆ ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹಾ ಹಾ ಹೌದು. ಹಾ ಹಾ ಓಕೆ
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತ್ಕೇಳ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಏನಂತ ಹೇಳಿ ಕ್ಯಾಲಿ ಚಾಲು ಮಾಡ್ತಕ್ಕಂಥ
ಓಕೆ.
ಬೇಕಾದಲ್ಲಿ ಕ್ರಾಸ್ ಮಾಡ್ರು ದಾಟಿದಿ.
ನಿಮ್ಮಂತ ಹಿರಿಯರ ಆಶೀರ್ವಾದ ಇತ್ತಂದ್ರ
ಹೌದು.
ಇಲ್ಲ ಇಲ್ಲ ಇಲ್ಲ, ಯಾರು ಹಿರಿಯರಲ್ಲ ಏನಿಲ್ಲ. ಅಂಗಡಿಗೆ ಹೋದಾಗ ಏನು ಅಂಗಡಿಯಾಗ ಏನ್ ಬೇಕಾದ್ರೆ ಸಾಮಾನು ಅದಾವ.
ರಾಹುಲ್ ಸರ ಇಲ್ಲಿ ಕೇಳ್ರಿ.
ನೀವ್ ನೀವ್ ಎಷ್ಟು ರೊಕ್ಕ ಕೊಡ್ತಿರಲ್ಲ ಅಷ್ಟ ಸಿಗು. ನಿಮ್ಮಲ್ಲಿ ಎಷ್ಟು ಪುಣ್ಯದ ಬಲಾತ್ಕಾರ ಅದಲ್ಲ ಅಷ್ಟ ಬರ್ತದ.
ಹೌದು ಸರ, ಇಲ್ಲಿ ಕೇಳ್ರಿ. ನಂದೊಂದ್ ಜರ ಮಾಳೋ ಮಾಸ್ತರ್ಗೆ ನಿಮ್ಗೆ ಗೌಡ್ರಿ ಹಂಗ ಹಟ್ಲಕತ್ತಾರ ಗೊತ್ತೇನ್ರಿ? ಟಿಕ್ಕಾವ್ ತಗೊಂಡು ಗುಡ್ಡ ಕಡದಂಗ ಕಿಡ್ಲಕತ್ತಾರ ಸಣ್ಣಗೆ ಬರ್ಬೇಕು ಹೊರಗಂತ ಹೇಳಿ.
ಇಲ್ಲ, ನನಗೂ ಹೌಸಾಯ್ತು.
ಹೌದು
ಬರೇ ಕೇಳಿದ ಇವತ್ತು ಗೌಡ್ರು ನನಗೂ ಕೇಳಾನೆ ಒಂದ್ ಎರಡು ಮಾತಾರೆ ಹೇಳಕ್ ಬರ್ತದನು ಆನಂದದ. ಅದಕ್ಕೆ ಇರ್ಲಿ ಆತ್ಮೀಯ ಬಂಧುಗಳೇ, ಇದು ಮನಸ್ಸು ಎಂಬುದು ಮಂಗ್ಯಾದ, ಒಂದು ಹೊತ್ತು ಆನಂದ ಇರ್ತದ, ಒಂದು ಹೊತ್ತು ದುಃಖಿ ಇರ್ತದ.
ಹೌದು ಹೌದು ಹೌದು. ಹಾ ಹೌದು
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಕೊಡ್ರಿ. ಆದ್ರೂ ಇನ್ನಲ್ಲಿ ಇನ್ನೂ ವಯಸ್ಸದ ಎಲ್ಲ ಅದ, ಸರಿಯಾಗಿ ಕಲ್ತ್ಕೊಂಡ ಲೋಕಕ್ಕ ಜ್ಞಾನವನ್ನು ಉಪದೇಶ ಮಾಡುವಂತ ಬುದ್ಧಿ ನಿನ್ನಲ್ಲಿ ತಾಯಿ ಕೊಡ್ಲಿ ಅಂತೇಳಿ ನನ್ನಂದ ಬೇಡಿಕೆ.
ಹೌದು ಹೌದು. ಓಕೆ ಓಕೆ ರೀ ಸರ್.
ನನ್ನವ್ರಿ. ಅದೇ ರೀತಿ ಇವತ್ತು ಮನ್ಸಿಗೆ ಅತ್ಯನದಾಗಿ ನಿಂಗಪ್ಪ ಕಾಕ ಲಕ್ಷ್ಮಣ ಮುತ್ಯ ನಂದಗಾಂವ್ ಈ ಮಕ್ಕಳ ಸೇವಾಕ್ ಹೋಗಿ ಮುಟ್ಲಿ ತಿಳಿ ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು
ಅಂತವ್ರ ಮನಿತನದೊಳಗ ಸಿದ್ಧರು ಶರಣರಂತ ಮಕ್ಕಳು ಸದಾ ಯಾವತ್ತು ಉಂಡಾಡ್ಲಿ ತಿಳಿ ತಿಳ್ಕೊಂಡು ಈ ಒಂದು ನೂರ ಒಂದು ರೂಪಾಯಿ ಹಣವನ್ನು ಸ್ವೀಕಾರ ಮಾಡ್ತಕ್ಕಂಥ
ಹೌದು
ಇದು ಅಲ್ಲದ ಒಂದ ಪ್ರಶ್ನೆ ಮಾಡ್ರಿ ನೀವು, ಡಾಲ್ ಯಾಕೆ ಇಟ್ರಿ, ಇದನ್ನ ಯಾಕೆ ಮಾಡ್ರಿ ಬಂತದ ಯಾರೋ ಹೇಳ್ರಿ, ಡಾಲ್ ಎದಕ್ಕೆ ಇಟ್ಟಿದೀವಿ ನಾವು?
ಹೌದು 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 ಮಾಡಿರಲ್ಲ ಗೌಡ್ರ. ಹಾ ಹಾ
ನಮ್ಮೂರಿಗೆ ಬಂದು ಹೋದ್ರೆ ಶ್ರೇಷ್ಠ ಕನಿಷ್ಠ ವಿಚಾರ ಇಲ್ಲ.
ಹೌದು. ಇಲ್ಲ ಇಲ್ಲ, ಇಬ್ಬರು ಮಕ್ಕಳು ಒಂದೇ ಸಮ. ಓಕೆ ರೀ ಗೌಡ್ರ, ನಮಗ ಹಾಕಂತವ್ರಿ ಗೌಡ್ರು ನೋಡಿ ಮೋದಿ.
ಆ ಮಕ್ಕಳ ಅಂದಾರ ಮಕ್ಕಳ ಅಡದಾರ, ನಾವ ಅವ್ರ ಮಚ್ಚಲಿ ಬಡವರು ಬಡಿಸ್ಕೋಬೇಕು, ಅಂದ್ರೆ ಬಡಿಸ್ಕೋಬೇಕು, ಎಲ್ಲ ಮಾಡ್ಬೇಕು.
ನಾವು ಅಷ್ಟೇ ಗೌಡ್ರು, ನಾವು ಗೌಡ್ರ.
ಆದರೆ ನಿಮಗ ಒಂದು ಎರಡು ಇಟ್ಟಲ್ಲಿ ಇಬ್ಬರು ಒಂದ, ಇಬ್ರು ಎರಡ, ಇಬ್ಬರಿಗೆ ಒಂದೊಂದು ಡಾಲ್ ಇಟ್ಟಿವಿ ನಾವು.
ಹೌದು ಹೌದು ಹೌದ್ರಿ ಗೌಡ್ರ, ಅವ್ರ ಇಬ್ಬರಿಗೆ ಹಾಡೋರಿಗೆ ಒಂದೊಂದು ಕೊಟ್ರಿ, ನನಗ ಬಸವಣ್ಣಗೆ ಏನು ಕೊಡಲ್ರಿ?
ನಿಮಗ ಉಪ್ಪಿಟ್ಟ ಚಾ ಮುಂಜಾನೆ ರೈಟ್
ನಮಗ ಚಾ ಉಪ್ಪಿಟ್ಟ ತಿನ್ನೋ ನಾವಿಬ್ರು ಅಲ್ರಿ, ನಾವಿಬ್ರು ಗಂಡಸ ಮಕ್ಕಳದಾರಿ ಗೌಡ್ರ. ಪಾಲ ಪಾಲ ಬೇಕು ನಮಗೂ ಅದ್ರಾಗ.
ಇಲ್ಲ, ಬೇಕಂದ್ರೆ ಬಾಳೆಹಣ್ಣು ಎರಡು ಕೊಡ್ತೀವಿ.
ಏ ಬ್ಯಾಡ್ರಿ ಬ್ಯಾಡ್ರಿ, ಬಾಳೆಹಣ್ಣು ಬ್ಯಾಡ್ರಿ ಗೌಡ್ರ.
ಕೋ ಮತ್ತೇನ್ ಬೇಕು ಹೇಳ್ರಿ
ಹಾ ಮತ್ ನಮಗ ನಮಗ್ ಕೊಟ್ಟಕ್ಕಿಂತ ಅನ್ನೋದೈತ್ರಿ.
ಕೊಟ್ಟಕ್ಕಿಂತ ಆನಂದ ಐತ್ರಿ ಅವ್ರಿಗೆ, ಕೊಡ್ತೀರ.
ನೋಡ್ರಿ. ಬಂದ ನಿಮ್ಮಲ್ಲಿ ಇರತಕ್ಕಂತ ಅನುಭವವನ್ನ ನಮ್ಮಲ್ಲಿ ಅವ್ರ ದುಡ್ಡು ಕೊಟ್ಟಾರ, ನಾವು ಏನ ದುಡ್ಡು ಅವ್ರದ ದುಡಿಯವ್ರ ಅವ್ರು ಏನಿಲ್ಲ ಬಂದು ಕುರ್ಚಿ ಮೇಲೆ ಕೂತ್ ಹೇಳವ್ರ ಅಟ್ಟನ ಎಲ್ಲ ಅವ್ರದದ.
ಹೌದ್ರಿಪ್ಪ,
ಕೂಡಿರ್ತಕ್ಕಂತ ಭಕ್ತಾದಿಗಳದ ನಿಮ್ಮಿಂದ ಏನಾಗ್ಬೇಕು ಸ್ವಲ್ಪ ಅನುಭವ ಅವ್ರಿಗೆ ಸಿಗಬೇಕು.
ಹೌದು
ಇದೊಂದು ಇದೊಂದ ನನ್ನ ಉದ್ದೇಶ.
ಹೌದಿಲ್ಲ, ಹೌದು ಹೌದು
ಯಾಕಂದ್ರ ನಾವು ಕೆಲವೊಂದು ಇದದಾವ, ನಮಗೆ ಎಪ್ಪತ್ತೆಂಟನೇ ರನ್ನಿಂಗ್ ಚಾಲೋ ಅದ ಏಜ್
ಹೌದು ಹೌದು.
ಇಂದ ದಾಟಿತಲ್ಲ ಒಂದಿನ ಕಡಿಮೆ ಆತ. ಯಮ ಏ ನಟ್ ನಿಲ್ಲನು ಪಾಳೆ ಬಂದತ್ತ ಅವ
ಏ ಇನ್ನ ಏನು ಒಯ್ದಿಲ್ರಿ ಗೌಡ್ರ, ನಿಮ್ಗೆ ಇನ್ನ ಮೋದಿ ಕಂಡಂಗ ಕಾಣ್ತೀರಿ, ನಿಮ್ಗೆಲ್ಲ ಹೋಗ್ಬೇಕ್ರಿ ನಾ.
ತೋ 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 ಒಳಗೆಲ್ಲ ಗೊರ್ಲೆ ಐತೈತಿ, ಮ್ಯಾಲ ಅಟ್ಟ ಜಾಕೆಟ್ ಐತಿ.
ಏ ಇಲ್ರಿ, ನಮಗ್ ಬಂದೋಬಸ್ತ್ ಕಾಣ್ತ ಕಣ್ಣಿಗೆ.
ಚಾಲೂ ಮಾಡ.
ಹಾಲ್
ಹಲೋ ಅಣ್ಣ, ಇದಕ್ಕೊಂಜರ ಸೋಂಡು ಬಿಡ್ರಿ ಅಣ್ಣ, ಸೋಂಡ ಇದಕ್ಕೊಂಜರ ಸೋಂಡ್ ಬಿಡಿ ಅಣ್ಣ, ಒಂದು ಕಮ್ಮ.
ಅವ ಕೊಡೋರು ಕುಮಾರ್ಗಳು ಏನದಾವಲ್ಲ ಮುಂಜಾನೆನ ಡಾಲ್ ಕೊಡೋರು ಸ್ವಾಮ್.
ಹಲೋ ಹಲೋ, ಹಾ ಯಾಕಂದ್ರ ಕೊಟ್ರು ಕೊಟ್ರು ಅಟ್ಟಾರಿ ಗೌಡ್ರ ನಿಮ್ಮ.
ಇಲ್ಲ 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 ಇಲ್ಲ, ಮಾತ್ ಉಳಿದು ಹೊಳೆ ಬ್ಯಾಗ್ ಹಾಕೋತೀರಿ, ಮತ್ ಹಂಗಾಯ್ತು ನೋಡ.
ಏ ಇಲ್ರಿಪ್ಪ, ಇಲ್ಲ ತಂದೆಕ್ಕಿಂತ ಏನ್ ಮಕ್ಳು ದೊಡ್ಡವ್ರು ಅಲ್ಲಲ್ರಿ.
ಹಾಲ್
ಬರ್ಲಿ.
ಹಾಡದ.